ನಮಃ. ಹರಿ ಓಂ. ವ್ಯಾಸಾಯ ಭವನಾಶಾಯ ಶ್ರೀಶಾಯ ಗುಣರಾಶಯೇ ಹೃದಯಾಯ ಶುದ್ಧ ವಿದ್ಯಾಯ ಮಧ್ವಾಯ ಚ ನಮೋ ನಮಃ. ವಂದೇ ವಂದ್ಯಂ ಸದಾನಂದಂ ವಾಸುದೇವಂ ನಿರಂಜನಂ ಇಂದಿರಾಪತಿಮಾದ್ಯಾದಿ ವರದೇಶ ವರಪ್ರದಂ. ನಾವು ಇಲ್ಲಿ ತನಕ ಒಟ್ಟು 5 ಶ್ಲೋಕಗಳ ಚಿಂತನೆ ಮಾಡಿದ್ದೇವೆ. ಇದರಿಂದ 6ನೇ ಶ್ಲೋಕ ಮತ್ತು ಮುಂದಿನ ಶ್ಲೋಕಗಳ ಚಿಂತನೆ ಮಾಡೋಣ. ಶ್ಲೋಕ ಹೇಳ್ತೇನೆ, ನೀವು ಹೇಳಿ. ಶರಣಂ ಕಾರಣ ಭಾವನ ಭವಮೇ ತಾತ ಸದಾಲಂ ಕರುಣಾಪೂರ್ಣ ವರಪ್ರದ ಚರಿತಂ ಜ್ಞಾಪಯ ಮೇತೆ. ಮೊದಲನೇದಾಗಿ ಹೇಳ್ತಿದ್ದಾರೆ, ಪರಮಾತ್ಮ ನೀನು ಶರಣು ಆಗು, ಅಂದ್ರೆ ನನಗೆ ಸದಾಕಾಲ ರಕ್ಷಕನಾಗುವ ಅಂತ ಪ್ರಾರ್ಥನೆ ಮಾಡ್ತಾ ಇದ್ದಾರೆ. ಹೇಗೆ ಅಂದ್ರೆ ಪರಮಾತ್ಮನನ್ನು ಕಾರಣ ಎಂಬುದಾಗಿ ಹೇಳ್ತಾ ಇದ್ದಾರೆ. ಕಾರಣ ಅಂತ ಹೇಳಿದ್ರೆ ಇಡೀ ಜಗತ್ತಿಗೆ ಪರಮಾತ್ಮ ಕಾರಣ ಅಂತ. ಅದು ಯಾವ ರೀತಿಯಾಗಿ ಅಂದ್ರೆ ಬ್ರಹ್ಮದೇವರು ಕಾರಣರಾಗ್ತಾರೆ, ವಾಯುದೇವರು ಮುಂತಾದಂತಹ ಅನೇಕ ದೇವಾನುದೇವತೆಗಳು ಕಾರಣರಾಗ್ತಾರೆ. ಆದ್ರೆ ಪರಮಾತ್ಮ ಯಾವ ರೀತಿ ಕಾರಣ ಅಂದ್ರೆ ಅಪರಾಧೀನತೆಯ ಕಾರಣ ಅಂತ. ಅಂದ್ರೆ ಅವರೆಲ್ಲರೂ ಕೂಡ ಕಾರಣರಾಗ್ತಾರೆ, ಆದರೆ ಪರಮಾತ್ಮನ ಅಧೀನವಾಗಿ ಅವರೆಲ್ಲರೂ ಕಾರಣರಾಗ್ತಾರೆ, ಪರಮಾತ್ಮನ ಆಜ್ಞೆಯಿಂದ, ಸ್ವತಂತ್ರವಾಗಿ ಅಲ್ಲ ಅಸ್ವತಂತ್ರವಾಗಿ. ಆದರೆ ಪರಮಾತ್ಮ ಯಾರ ಅಧೀನವೂ ಆಗದಂತೆ ಸ್ವತಂತ್ರವಾಗಿ ಪರಮಾತ್ಮ ಇಡೀ ಜಗತ್ತಿಗೆ ಕಾರಣನಾಗ್ತಾನೆ. ಅಂತಹ ಕಾರಣ, ಇಡೀ ಜಗತ್ತಿಗೆ ಕಾರಣನಾದಂಥವನೇ. ಮತ್ತು ಭಾವನ, ಭಾವನ ಅಂತ ಹೇಳಿದ್ರೆ ವಿಶೇಷವಾಗಿ ಅನುಸಂಧಾನ ಮಾಡಿಸೋದು ಅಂತ. ಅಂದ್ರೆ ಜ್ಞಾನಿಗಳು, ದೊಡ್ಡ ದೊಡ್ಡ ಯೋಗಿಗಳು, ಜ್ಞಾನಿಗಳು, ಧ್ಯಾನವನ್ನು ಮಾಡುವಂತಹ ದೊಡ್ಡ ದೊಡ್ಡವರು ನಿರಂತರವಾಗಿ ನಿನ್ನನ್ನು ತಮ್ಮ ತಮ್ಮ ಹೃದಯದಲ್ಲಿ ಧ್ಯಾನ ಮಾಡ್ತಾರೆ, ವಿಶೇಷವಾಗಿ ಉಪಾಸನೆ, ಅನುಸಂಧಾನ ಮಾಡ್ತಾರೆ. ಅವರಿಂದಾಗಿ ಉಪಾಸನೆ ಮಾಡಿಸಿಕೊಳ್ಳಲ್ಪಡುವವನೇ. ಅಂದ್ರೆ ಅವರು ನಿನ್ನನ್ನು ನಿರಂತರವಾಗಿ ತಮ್ಮ ತಮ್ಮ ಹೃದಯದಲ್ಲಿ ಉಪಾಸನೆ ಮಾಡ್ತಾರೆ ಅಂತ. ಅಂತಹ ಭಾವನ ಮತ್ತು ತಾತ, ತಾತ ಅಂತ ಹೇಳಿದ್ರೆ ತಂದೆ ಅಂತ ಅರ್ಥ. ವಾಸ್ತವಿಕವಾಗಿ ಕನ್ನಡದಲ್ಲಿ ತಾತ ಅಂತ ಹೇಳಿದ್ರೆ ತಂದೆಯ ತಂದೆ ಅಥವಾ ತಾಯಿಯ ತಂದೆ ಅಂತ ಅಜ್ಜ ಅನ್ನುವ ಅರ್ಥದಲ್ಲಿ ನಾವು ಬಳಸ್ತೇವೆ. ಆದ್ರೆ ಸಂಸ್ಕೃತದಲ್ಲಿ ತಾತ ಅನ್ನುವ ಶಬ್ದವನ್ನ ತಂದೆ ಅನ್ನುವ ಅರ್ಥದಲ್ಲಿ ಪ್ರಯೋಗ ಮಾಡ್ತಾರೆ. ಹಾಗಾಗಿ ತಾತ ಅಂದ್ರೆ ನಮಗೆಲ್ಲರಿಗೂ ಕೂಡ ತಂದೆಯಾದವನೇ, ನಮ್ಮೆಲ್ಲರನ್ನೂ ಕೂಡ ಸೃಷ್ಟಿ ಮಾಡಿದವನೇ. ಇದು ಒಂದು ರೀತಿ. ಇನ್ನೊಂದು ಅರ್ಥ ಕಾರಣ ಭಾವನಾ ಅನ್ನೋದಕ್ಕೆ ಹಿಂದೆ ನೋಡಿದ್ದು ಒಂದು ಅರ್ಥ ಕಾರಣ ಅಂದ್ರೆ ಸ್ವತಂತ್ರ ಕಾರಣ, ಇನ್ನೊಬ್ಬರ ಅಧೀನವಾಗಿ ಆಗದಂತೆ ಕಾರಣನಾದಂಥವನೇ, ಮತ್ತು ಜ್ಞಾನಿಗಳು ನಿನ್ನನ್ನು ನಿರಂತರವಾಗಿ ತಮ್ಮ ತಮ್ಮ ಹೃದಯದಲ್ಲಿ ವಿಶೇಷವಾಗಿ ಉಪಾಸನೆ ಮಾಡ್ತಾರೆ ಅಂತ. ಇಲ್ಲಿ ಹೇಳ್ತಾ ಇದ್ದಾರೆ ಇನ್ನೊಂದು ರೀತಿಯಾಗಿ ಕಾರಣ ಭಾವನ. ಕಾರಣ ಭಾವನ ಅಂತ ಒಂದೇ ಪದವನ್ನು ಮಾಡ್ತಾ ಇದ್ದಾರೆ ಇನ್ನೊಂದ್ಸಲ. ಹೇಗೆ ಅಂದ್ರೆ ಜಗತ್ತಿಗೆ ಈ ಅಹಂಕಾರ ತತ್ವ, ಮಹತ್ತತ್ವ ಇವೆಲ್ಲವೂ ಕೂಡ ಕಾರಣ ಆಗುತ್ತೆ ಸೃಷ್ಟಿ ಮಾಡ್ಲಿಕ್ಕೆ. ಆ ಮಹತ್ತತ್ವ ಮುಂತಾದಂತಹ ಅವುಗಳು ಜಗತ್ತಿಗೆ ಕಾರಣ. ಅವುಗಳನ್ನು ಜಗತ್ತನ್ನು ಸೃಷ್ಟಿ ಮಾಡ್ಲಿಕ್ಕೆ ಕಾರಣವಾಗುವಂತೆ ಮಾಡುವವನು ಪರಮಾತ್ಮ ಅಂತ. ಹೇಗೆ ಬ್ರಹ್ಮರುದ್ರಾದಿ ದೇವಾನುದೇವತೆಗಳಿಗೆ ಜಗತ್ತನ್ನು ಸೃಷ್ಟಿ ಮಾಡ್ಲಿಕ್ಕೆ ಪರಮಾತ್ಮ ಸಾಮರ್ಥ್ಯವನ್ನು ಕೊಡ್ತಾನೋ, ಈ ಮಹತ್ತತ್ವ ಮುಂತಾದಂಥವುಗಳಿಗೆ ಜಗತ್ತನ್ನು ಸೃಷ್ಟಿ ಮಾಡ್ಲಿಕ್ಕೆ ಶಕ್ತಿಯನ್ನು, ಅವುಗಳನ್ನು ಸಮರ್ಥವನ್ನಾಗಿ ಮಾಡಿಸುವಂಥವನು ಪರಮಾತ್ಮ. ಅವುಗಳಿಗೆ ಆ ಸಾಮರ್ಥ್ಯವನ್ನು ಕೊಡುವಂಥವನು ಪರಮಾತ್ಮ. ಅಂತಹ ಪರಮಾತ್ಮನೇ ನೀನು ನನಗೆ ಯಾವಾಗಲೂ ಕೂಡ ಶರಣಂಭವ, ಅದೇ ನಿರಂತರವಾಗಿ ನನಗೆ ರಕ್ಷಣೆ ಮಾಡ್ತಾ ಇರು. ನನಗೆ ಯಾವುದೇ ರೀತಿಯಾದಂತಹ ಕಷ್ಟ ಕಾರ್ಪಣ್ಯಗಳು ಬರದೇ ಇರುವಂತೆ, ಬಂದರೂ ಅವುಗಳಿಂದ ತೊಂದರೆಯಾಗದಂತೆ ನೀನು ನನಗೆ ರಕ್ಷಣೆ ಮಾಡು. ಅದೇ ರೀತಿಯಾಗಿ ನಿನ್ನ ಮಂಗಳಕರವಾದಂತಹ ಚರಿತಂ ಜ್ಞಾಪಯ ಮೇತೆ, ನನಗೆ ತಿಳಿಸಿಕೊಡುವಂತ ಪ್ರಾರ್ಥನೆ ಮಾಡ್ತಾ ಇದ್ದಾರೆ. ಒಟ್ಟು ತಾತ್ಪರ್ಯ ಇಷ್ಟು: ಪರಮಾತ್ಮವನು ಸ್ವತಂತ್ರ ಕಾರಣ, ಯಾರ ಅಪ್ಪಣೆಯೂ ಇಲ್ಲದಂತೆ, ಯಾರ ಅಧೀನದಲ್ಲಿಯೂ ಇಲ್ಲದಂತೆ ಇಡೀ ಜಗತ್ತನ್ನು ಸ್ವತಂತ್ರವಾಗಿ ಸೃಷ್ಟಿ ಮಾಡುವಂಥವನು ಅದು ಪರಮಾತ್ಮ. ಅದೇ ರೀತಿಯಾಗಿ ಶ್ರೇಷ್ಠ ಜ್ಞಾನಿಗಳು ನಿರಂತರವಾಗಿ ಪರಮಾತ್ಮನನ್ನು ತಮ್ಮ ಹೃದಯದಲ್ಲಿ ಉಪಾಸನೆ ಮಾಡ್ತಾ ಇರ್ತಾರೆ, ಧ್ಯಾನ ಮಾಡ್ತಾ ಇರ್ತಾರೆ. ಹಾಗೆ ಅವನು ತಾತ, ಇಡೀ ಜಗತ್ತಿಗೆ ತಂದೆ ಅಂತ. ಇನ್ನೊಂದು ಕಾರಣ ಭಾವನ, ಅಂದ್ರೆ ಈ ಮಹತ್ತತ್ವ ಮೊದಲಾದಂಥವುಗಳನ್ನು ಜಗತ್ತಿಗೆ ಕಾರಣವಾಗುವಂತೆ ಮಾಡುವಂಥವನು ಅಂತಹ ಪರಮಾತ್ಮ ನೀನು ನನಗೆ ಅಲಂ, ಅಲಂ ಅಂತ ಹೇಳಿದ್ರೆ ಚೆನ್ನಾಗಿ ಅಂತ, ಅಂದ್ರೆ ನಿರಂತರವಾಗಿ, ಸದಾ ಅಂದ್ರೆ ಯಾವಾಗಲೂ, ನೀನು ಅಲಂ ಮೇ ನನಗೆ, ಅಲಂ ಅಂದ್ರೆ ಚೆನ್ನಾಗಿ ಅಂತ, ಅಂದ್ರೆ ನಿನ್ನನ್ನು ಬಿಟ್ಟು ಬೇರೆ ಯಾರ ಅವಶ್ಯಕತೆ ಇಲ್ಲ, ನೀನೊಬ್ಬನೇ ನಿರಂತರವಾಗಿ ನನ್ನನ್ನು ಸದಾಕಾಲ ರಕ್ಷಣೆ ಮಾಡ್ತಾ ಇರು ಎಂಬುದಾಗಿ ಆಚಾರ್ಯರು ಇಲ್ಲಿ ಪ್ರಾರ್ಥನೆ ಮಾಡ್ತಾ ಇದ್ದಾರೆ. ಮುಂದಿನದ್ದು 7ನೇ ಶ್ಲೋಕ ಹೇಳ್ತೇನೆ, ನೀವು ಹೇಳಿ. ಮರಣ ಪ್ರಾಣದ ಪಾಲಕ ಜಗದೀಶಾವ ಸುಭಕ್ತಿಂ ಕರುಣಾಪೂರ್ಣ ವರಪ್ರದ ಚರಿತಂ ಜ್ಞಾಪಯಮೇತೆ. ಇನ್ನು ಪರಮಾತ್ಮ ನಮಗೆ ಏನೇನನ್ನು ಕೊಡ್ತಾನೆ ಅಂತ ಹೇಳ್ತಾ ಇದ್ದಾರೆ. ಮರಣ ಪ್ರಾಣದ, ಮರಣ ಅಂತ ಹೇಳಿದ್ರೆ ಸಂಹಾರ, ನಮ್ಮ ದೇಹವನ್ನು ನಾಶ ಮಾಡುವುದು. ಪ್ರಾಣ ಅಂತ ಹೇಳಿದ್ರೆ ನಮ್ಮ ದೇಹವನ್ನು ಸೃಷ್ಟಿ ಮಾಡುವುದು. ಮರಣ ಪ್ರಾಣದ, ನಮಗೆ ನಮ್ಮನ್ನು ಹುಟ್ಟಿಸುವವನು ಪರಮಾತ್ಮ, ಅಂದ್ರೆ ದೇಹದ ಸಂಬಂಧವನ್ನು ಕೊಡುವಂಥವನು ಕೂಡ ಪರಮಾತ್ಮನೇ ಆಗಿದ್ದಾನೆ. ಆ ದೇಹ ಸಂಬಂಧವನ್ನು ನಾಶ ಮಾಡುವವನು ಕೂಡ ಪರಮಾತ್ಮನೇ ಆಗಿದ್ದಾನೆ. ಹಾಗಾಗಿ ಪರಮಾತ್ಮನಿಗೆ ಮರಣ ಪ್ರಾಣದ, ನಮ್ಮನ್ನು ಹುಟ್ಟಿಸುವಂಥವನು ಮತ್ತು ಸಾಯಿಸುವಂಥವನು ಅಂತ ಪರಮಾತ್ಮನಿಗೆ ಹೆಸರು. ಅಂತಹ ಮರಣ ಪ್ರಾಣದ, ನಮ್ಮನ್ನು ಹುಟ್ಟಿಸುವಂಥವನೇ ಮತ್ತು ಸಾಯಿಸುವಂಥವನೇ. ಅಷ್ಟು ಮಾತ್ರ ಅಲ್ಲ, ನೀನು ಪಾಲಕನೂ ಆಗಿದ್ದೀಯ. ಪಾಲಕ ಅಂತ ಹೇಳಿದ್ರೆ ನಿರಂತರವಾಗಿ ನಮ್ಮನ್ನು ರಕ್ಷಣೆ ಮಾಡುವವನು ಕೂಡ ನೀನೇ ಆಗಿದ್ದೀಯ. ಹೀಗೆ ಕೇವಲ ಸೃಷ್ಟಿ ಮಾಡೋದು ಸಂಹಾರ ಮಾಡೋದು ಮಾತ್ರ ಅಲ್ಲ, ಆ ಮಧ್ಯದ ಸಂದರ್ಭದಲ್ಲಿ ನಮ್ಮನ್ನು ರಕ್ಷಣೆ ಮಾಡುವವನು ಕೂಡ ನೀನೇ ಆಗಿದ್ದೀಯ. ಹಾಗಾಗಿ ಮರಣ ಪ್ರಾಣದ ಪಾಲಕ ಅಂತಹ ನೀನು ಜಗದೀಶ. ಜಗದೀಶ ಅಂತ ಹೇಳಿದ್ರೆ ಇಡೀ ಜಗತ್ತಿಗೆ ಒಡೆಯನಾದಂಥವನು ಅಂತ. ಈಶಾ ಅಂದ್ರೆ ಒಡೆಯ, ಇಡೀ ಜಗತ್ತಿಗೆ ಒಡೆಯನಾದವನು ನೀನು. ಅಂತಹ ಜಗದೀಶ ನೀನು ನನಗೆ ಸುಭಕ್ತಿಂ. ಸುಭಕ್ತಿಂ ಅಂದ್ರೆ ನಾವು ನಿನ್ನೆ ಕೇಳಿದಂತೆ ಒಳ್ಳೆಯ ಭಕ್ತಿ, ಯಾವುದೋ ಒಂದು ಆಸೆಯನ್ನು ಇಟ್ಟುಕೊಂಡು ಅದನ್ನು ಕೊಡಬೇಕು ಅಂತ ಪರಮಾತ್ಮನಲ್ಲಿ ಭಕ್ತಿ ಮಾಡಬಾರದು. ಅವನ ಮಹಾತ್ಮ್ಯ ಜ್ಞಾನವನ್ನು ತಿಳಿದುಕೊಂಡು ಅವನಲ್ಲಿ ವಿಶಿಷ್ಟವಾದಂತಹ ಭಕ್ತಿಯನ್ನು ಮಾಡಬೇಕು. ಅದೇ ಸುಭಕ್ತಿ, ಒಳ್ಳೆಯ ಭಕ್ತಿ. ಅಂತಹ ಸುಭಕ್ತಿಂ, ಶ್ರೇಷ್ಠವಾದಂತಹ ಭಕ್ತಿಯನ್ನು ನನಗೆ ನೀಡು, ಕೊಟ್ಟು ನನ್ನನ್ನು ಅವ ಅವ ಅಂತ ಹೇಳಿದ್ರೆ ರಕ್ಷಣೆ ಮಾಡುವಂತ, ಯಾವುದೇ ರೀತಿಯಂತಹ ಕಷ್ಟಗಳು ಬರದೇ ಇರುವಂತೆ ನನ್ನನ್ನು ರಕ್ಷಣೆ ಮಾಡು. ಸದಾಕಾಲ ಮನಸ್ಸು ನಿನ್ನಲ್ಲಿ ಇರುವಂತೆ, ಯಾವುದೇ ರೀತಿಯಾದಂತಹ ಕಷ್ಟಗಳು ಬರದೇ ಇರುವಂತೆ ನನ್ನನ್ನು ರಕ್ಷಣೆ ಮಾಡಿ ನಿನ್ನಲ್ಲಿ ಶ್ರೇಷ್ಠವಾದಂತಹ ಭಕ್ತಿಯನ್ನು ಕೊಡು ಎಂಬುದಾಗಿ ಪ್ರಾರ್ಥನೆ ಮಾಡ್ತಾ ಇದ್ದಾರೆ. ಇಷ್ಟು ಪ್ರಾರ್ಥನೆ ಮಾಡಿ ಮತ್ತೆ ಕರುಣಾಪೂರ್ಣ ವರಪ್ರದ ಚರಿತಂ ಜ್ಞಾಪಯಮೇತೆ, ನಿನ್ನ ಮಂಗಳಕರವಾದಂತಹ ಚರಿತ್ರೆಯನ್ನು ನನಗೆ ತಿಳಿಸಿಕೊಡು ಅಂತ. ಹೀಗೆ ಪರಮಾತ್ಮ ಇಡೀ ಜಗತ್ತನ್ನು ಸೃಷ್ಟಿ ಮಾಡುವವನು, ರಕ್ಷಣೆ ಮಾಡುವವನು, ಸಂಹಾರ ಮಾಡುವವನು. ಹಾಗಾಗಿ ಪರಮಾತ್ಮ ಏನಾದ? ಜಗದೀಶನಾದ, ಇಡೀ ಜಗತ್ತಿಗೆ ಒಡೆಯನಾದ ಅಂತಹ ಪರಮಾತ್ಮನೇ, ನೀನು ನನಗೆ ನಿನ್ನಲ್ಲಿ ಒಳ್ಳೆ ಗಟ್ಟಿಯಾದಂತಹ ಭಕ್ತಿಯನ್ನು, ಎಂದೂ ಹೋಗದೇ ಇರುವಂತಹ ಶಾಶ್ವತವಾದಂತಹ ಒಳ್ಳೆಯ ಭಕ್ತಿಯನ್ನು ಕೊಟ್ಟು ನನ್ನನ್ನು ನಿರಂತರವಾಗಿ ರಕ್ಷಣೆ ಮಾಡು. ಅದೇ ರೀತಿಯಾಗಿ ನಿನ್ನ ಕರುಣಾಪೂರ್ಣ ವರಪ್ರದ ಚರಿತಂ ಜ್ಞಾಪಯ, ಬೇಡಿದಂತಹ ವರಗಳನ್ನು ಕೊಡುವಂಥವನೇ, ದಯಾ ಸಮುದ್ರನೇ, ನಿನ್ನ ಮಂಗಳಕರವಾದಂತಹ ಚರಿತ್ರೆಯನ್ನು ನನಗೆ ತಿಳಿಸಿಕೊಡುವಂತ ಆಚಾರ್ಯರು ಪ್ರಾರ್ಥನೆ ಮಾಡ್ತಾ ಇದ್ದಾರೆ. ಮುಂದಿನದ್ದು 8ನೇ ಶ್ಲೋಕ ಹೇಳ್ತೇನೆ, ನೀವು ಹೇಳಿ. ತರುಣಾದಿತ್ಯ ಸವರ್ಣಕ ಚರಣಾಬ್ಜಾಮಲ ಕೀರ್ತೆ ಕರುಣಾಪೂರ್ಣ ವರಪ್ರದ ಚರಿತಂ ಜ್ಞಾಪಯ ಮೇತೆ. ಇಂತಹ ಪರಮಾತ್ಮನ ಕಾಂತಿ ಯಾವ ರೀತಿ ಇದೆ, ಅವನ ತೇಜಸ್ಸು ಯಾವ ರೀತಿಯಾಗಿದೆ ಎಂಬುದಾಗಿ ಹೇಳ್ತಾ ಇದ್ದಾರೆ. ತರುಣ ಆದಿತ್ಯಕ ಸವರ್ಣ ಚರಣಾಬ್ಜ, ಪರಮಾತ್ಮನ ಪಾದದ ಕಾಂತಿ ಯಾವ ರೀತಿ ಇದೆ ಅಂದ್ರೆ ತರುಣ ಆದಿತ್ಯ. ತರುಣ ಅಂದ್ರೆ ನಾವು ಸಾಮಾನ್ಯವಾಗಿ ಕನ್ನಡದಲ್ಲೂ ಪ್ರಯೋಗ ಮಾಡುವಂತೆ ಚಿಕ್ಕ ವಯಸ್ಸು ಅಂತ. ಹಾಗೆ ತರುಣ ಆದಿತ್ಯ ಅಂದ್ರೆ ಬಾಲಸೂರ್ಯ, ಆಗ ತಾನೇ ಹುಟ್ಟುತ್ತಾ ಇರುವಂತಹ ಸೂರ್ಯ, ಅವನ ಸವರ್ಣಕ, ಆಗ ತಾನೇ ಹುಟ್ಟುತ್ತಾ ಇರುವಂತಹ ಸೂರ್ಯನ ಕಾಂತಿ ಯಾವ ರೀತಿಯಾಗಿ ಹಿತವಾಗಿ ಇರುತ್ತೋ ಆ ರೀತಿಯಾಗಿ ಹಿತವಾಗಿರುವಂತಹ ಕಾಂತಿ ಅದು ಈ ಪರಮಾತ್ಮನ ಪಾದಗಳ ಕಾಂತಿ. ಅಂತಹ ಸವರ್ಣಕ ಚರಣಾಬ್ಜ. ಚರಣಾಬ್ಜ ಅಂದ್ರೆ ಪಾದ ಕಮಲಗಳು. ಅಬ್ಜ ಅಂತ ಹೇಳಿದ್ರೆ, ಅಪ್ಪ ಅಂತ ಹೇಳಿದ್ರೆ ನೀರು, ಅಪ್ಪುಜ ನೀರಿನಲ್ಲಿ ಹುಟ್ಟಿದ್ದು ಕಮಲ, ಅಂತಹ ಚರಣಾಬ್ಜ ಪಾದ ಕಮಲಗಳುಳ್ಳವನೇ ಅಂತ. ಹೀಗೆ ತರುಣಾದಿತ್ಯ ಸವರ್ಣಕ ಚರಣಾಬ್ಜ, ಪರಮಾತ್ಮನ ಪಾದ ಕಮಲಗಳು ಹೇಗಿದ್ದಾವೆ ಅಂತ ಹೇಳಿದ್ರೆ ಆಗ ತಾನೇ ಹುಟ್ಟುತ್ತಾ ಇರುವಂತಹ ಸೂರ್ಯನ ಕಾಂತಿಯಂತೆ ದಿವ್ಯವಾದಂತಹ ಕಾಂತಿ ಉಳ್ಳದ್ದು.
ಪರಮಾತ್ಮನ ಪಾದ ಕಮಲಗಳು, ಅಂತಹ ಪಾದ ಉಳ್ಳವನೇ. ಮತ್ತು ಅಮಲ ಕೀರ್ತೆ, ಪರಮಾತ್ಮನ ಕೀರ್ತಿ ಯಾವ ರೀತಿ ಇದೆ ಅಂದ್ರೆ ಅದು ಅಮಲ. ಮಲ ಅಂದ್ರೆ ದೋಷ, ಅಮಲ ಅಂದ್ರೆ ದೋಷ ಇಲ್ಲದೆ ಇರುವುದು, ಅಂದ್ರೆ ಅತ್ಯಂತ ಪರಿಶುದ್ಧವಾದಂತಹ ಯಾವುದೇ ರೀತಿಯಾದಂತಹ ದೋಷ ಇಲ್ಲದೆ ಇರುವಂತಹ ಕೀರ್ತಿ ಚರಿತ್ರೆ, ಅದು ಪರಮಾತ್ಮನ ಚರಿತ್ರೆ, ಪರಮಾತ್ಮನ ಕೀರ್ತಿ. ಅಂತಹ ಪರಮಾತ್ಮನೇ, ನೀನು ನನಗೆ ನಿನ್ನ ಮಂಗಳಕರವಾದಂತಹ ಚರಿತಂ ಜ್ಞಾಪಯ, ಚರಿತ್ರೆಯನ್ನು ನನಗೆ ತಿಳಿಸಿಕೊಡು ಅಂತ ಆಚಾರ್ಯರು ಈ ಒಂದು 8ನೇ ಶ್ಲೋಕದಲ್ಲಿ ಪ್ರಾರ್ಥನೆ ಮಾಡ್ತಾ ಇದ್ದಾರೆ. ಮುಂದೆ 9ನೇ ಶ್ಲೋಕ ಹೇಳ್ತೇನೆ, ನೀವು ಹೇಳಿ. ಸಲಿಲ ಪ್ರೋತ್ಥಸರಾಗಕ ಮಣಿವರ್ಣೋಚ್ಚ ನಖಾದೆ ಕರುಣಾಪೂರ್ಣವರಪ್ರದ ಚರಿತಂ ಜ್ಞಾಪಯಮೇತೆ. ಇಲ್ಲಿ ತನಕ ಪರಮಾತ್ಮನ ಪಾದ ಕಮಲಗಳು ಹೇಗಿದ್ದಾವೆ ಅಂತ ಹೇಳಿದರು. ಮುಂದೆ ಹೇಳ್ತಾ ಇದ್ದಾರೆ, ಸಲಿಲ ಪ್ರೋತ್ಥ ಉಚ್ಚ ನಖಾದೆ. ನಖ ಅಂತ ಹೇಳಿದ್ರೆ ಈ ಉಗುರು ಅಂತ. ಆ ಪರಮಾತ್ಮನ ಉಗುರು ಮುಂತಾದಂತಹ ಬೇರೆ ಬೇರೆ ಇಂದ್ರಿಯಗಳು, ಅವಯವಗಳು ಹೇಗಿದ್ದಾವೆ ಅಂತ ಹೇಳಿದ್ರೆ ಅವೆಲ್ಲವೂ ಕೂಡ ಸಲಿಲ ಪ್ರೋತ್ಥ ಸರಾಗಕ ಮಣಿಯಂತೆ ಇದ್ದಾವೆ ಅಂತ. ಸಲಿಲ ಅಂತ ಹೇಳಿದ್ರೆ ನೀರು. ಆ ಸಲಿಲ ಅಂದ್ರೆ ನೀರು. ನೀರಿನಲ್ಲಿ ಪ್ರೋತ್ಥ, ಪ್ರೋತ್ಥ ಅಂತ ಹೇಳಿದ್ರೆ ಹುಟ್ಟಿದ್ದು ಅಂತ. ಯಾವುದು? ರಕ್ತ ಕಮಲ, ಕೆಂಪು ಬಣ್ಣದ ಕಮಲದ ಹೂವು. ಅಂತಹ ಸಲಿಲ ಪ್ರೋತ್ಥ, ನೀರಿನಲ್ಲಿ ಹುಟ್ಟಿದಂತಹ ಕೆಂಪು ಕಮಲ, ಅದರ ಸರಾಗಕ ಮಣಿವರ್ಣ. ಸರಾಗಕ ಅಂದ್ರೆ ಆ ನೀರಿನಲ್ಲಿ ಹುಟ್ಟಿದಂತಹ ರಕ್ತ ಕಮಲ ಯಾವ ರೀತಿಯಾಗಿ ಕೆಂಪಗೆ ಇರುತ್ತೋ ಆ ರೀತಿಯಾಗಿ ಸರಾಗಕ, ರಾಗ ಅಂದ್ರೆ ಬಣ್ಣ, ಅದರಂತೆ ಕೆಂಪು ಬಣ್ಣ ಉಳ್ಳಂತಹ ಮಣಿ. ಮಣಿ ಅಂತ ಹೇಳಿದ್ರೆ ಪದ್ಮರಾಗ ಮಣಿ ಅಂತ. ಅಂದ್ರೆ ಆ ಪದ್ಮ ಅಂದ್ರೆ ಕಮಲ, ಆ ಕೆಂಪು ಕಮಲ ಯಾವ ರೀತಿ ಬಣ್ಣ ಇರುತ್ತೋ ಆ ರೀತಿಯಾಗಿ ಬಣ್ಣ ಉಳ್ಳದ್ದು ಆ ಪದ್ಮಮಣಿ.
ಅಂತಹ ಮಣಿ, ಆ ಮಣಿಯಂತೆ ವರ್ಣ, ಆ ಮಣಿಯ ಬಣ್ಣ ಯಾವ ರೀತಿಯಾಗಿರುತ್ತೋ ಅದರಂತೆ ವರ್ಣ ಬಣ್ಣ ಉಳ್ಳದ್ದು ಯಾವುದು ಅಂದ್ರೆ ನಿನ್ನ ಉಚ್ಚ ನಖ, ಶ್ರೇಷ್ಠವಾದಂತಹ ನಖ, ಉಗುರುಗಳು. ಉಗುರು ಮಾತ್ರ ಅಲ್ಲ, ನಖಾದೆ, ನಿನ್ನ ಉಗುರು ಮುಂತಾದಂತಹ ಪ್ರತಿಯೊಂದು ಇಂದ್ರಿಯಗಳು ಕೂಡ ಅಷ್ಟು ಕೆಂಪಾಗಿದೆ ಎಂಬುದಾಗಿ ಹೇಳ್ತಾ ಇದ್ದಾರೆ. ಒಟ್ಟು ತಾತ್ಪರ್ಯ ಇಷ್ಟು. ರಕ್ತ ಕಮಲ ಅಂತ ಅದು ಹುಟ್ಟುವುದು ಸರೋವರದಲ್ಲಿ. ಸಾಮಾನ್ಯವಾಗಿ ಎಲ್ಲ ಕಮಲಗಳು ಹುಟ್ಟುವುದು ಸರೋವರದಲ್ಲಿಯೇ. ಆ ರಕ್ತ ಕಮಲದ ಬಣ್ಣ ಯಾವ ರೀತಿಯಾಗಿರುತ್ತೋ ಆ ರೀತಿಯಾಗಿ ಒಂದು ಪದ್ಮಮಣಿ, ಅದು ಕೂಡ ಅದರ ಬಣ್ಣ ಹೇಗೆ ಕೆಂಪಾಗಿರುತ್ತೋ ಅದೇ ರೀತಿಯಾದಂತಹ ಬಣ್ಣ ಆ ಪದ್ಮಮಣಿಯಲ್ಲಿ ಇರುತ್ತೆ. ಅದರ ಬಣ್ಣದಂತೆ ಬಣ್ಣ ಯಾವುದು ಅಂತ ಹೇಳಿದ್ರೆ ಈ ಪರಮಾತ್ಮನ ಶ್ರೇಷ್ಠವಾದಂತಹ ಉಗುರಿನ ಬಣ್ಣ. ಅಂದರೆ ಪರಮಾತ್ಮನ ಉಗುರು ಕೆಂಪಗೆ ಹೊಳಿತಾ ಇದೆ ಎಂಬುದಾಗಿ ಹೇಳ್ತಾ ಇದ್ದಾರೆ. ಆ ಮಣಿ ಎಂಬುದು ಹೇಗೆ ಹೊಳೆಯುತ್ತೋ ಆ ರೀತಿಯಾಗಿ ಹೊಳಿತಾ ಇರುವುದು ಪರಮಾತ್ಮನ ಉಗುರು ಅಂತ. ಇಲ್ಲಿ ನಮಗೊಂದು ಸಂದೇಹ ಬರುತ್ತೆ. ನೇರವಾಗಿ ಕಮಲದ ಆ ಪದ್ಮ ಅಂದ್ರೆ ಯಾವುದು ರಕ್ತ ಕಮಲ, ಕೆಂಪು ಕಮಲದ ಬಣ್ಣದಂತೆ ಬಣ್ಣ ಇರುವಂತದ್ದು ಪರಮಾತ್ಮನ ಉಗುರು ಅಂತ ಹೇಳ್ಬೋದಾಗಿತ್ತು. ಅದು ಬಿಟ್ಟು ಆ ಕೆಂಪು ಕಮಲದಂತೆ ಬಣ್ಣ ಉಳ್ಳದ್ದು ಆ ಪದ್ಮರಾಗ ಮಣಿ, ಆ ಪದ್ಮರಾಗ ಮಣಿಯಂತೆ ಬಣ್ಣ ಉಳ್ಳದ್ದು ಇದು ಅಂತ ಯಾಕೆ ಹೇಳಿದ್ರು ಅಂದ್ರೆ, ಕಮಲದಲ್ಲಿ ಬಣ್ಣ ಇರುತ್ತೆ, ಆದರೆ ಹೊಳೆಯೋದು, ಶೈನಿಂಗ್ ಹೊಳಿತಾ ಇರೋದಿಲ್ಲ, ಅದು ಕಾಂತಿ ಇರೋದಿಲ್ಲ. ಆದರೆ ಇದು ಹಾಗಲ್ಲ, ಯಾವುದು ಮಣಿ, ಅದರಲ್ಲಿ ಆ ಕಾಂತಿ ಇರುತ್ತೆ, ಅಂದ್ರೆ ಹೊಳಿತಾ ಇರುತ್ತೆ. ಹಾಗಾಗಿ ಎರಡನ್ನೂ ಕೂಡ ನಮಗೆ ಇಲ್ಲಿ ಉದಾಹರಣೆನಾಗಿ ಕೊಟ್ಟಿದ್ದಾರೆ. ಅದರಂತೆ ಬಣ್ಣ ಉಳ್ಳದ್ದು ಇದು, ಇದರಂತೆ ಬಣ್ಣ ಉಳ್ಳದ್ದು ಉಗುರು ಅಂತ. ಕಮಲದಂತೆ ಬಣ್ಣ ಉಳ್ಳಂತಹ ಮಣಿ, ಮಣಿಯಂತೆ ಬಣ್ಣ ಉಳ್ಳದ್ದು ಈ ಉಗುರು ಅಂತ ಪರಮಾತ್ಮನ ಉಗುರುಗಳು. ಅದು ಉಚ್ಚ ನಖ ಅಂತ ಒಂದು ಇದನ್ನು ಕೊಟ್ಟಿದ್ದಾರೆ, ಒಂದು ವಿಶೇಷಣ. ಉಚ್ಚ ಅಂದ್ರೆ ಶ್ರೇಷ್ಠವಾದದ್ದು ಅಂತ. ಶ್ರೇಷ್ಠ ಅಂತ ಯಾಕೆ ಕೊಟ್ಟರು ಅಂತ ಹೇಳಿದ್ರೆ, ಆ ಉಗುರುಗಳು ಯಾವ ಹಿರಣ್ಯಕಶಿಪುವನ್ನು ಸಂಹಾರ ಮಾಡಿದಂತಹ ಶ್ರೇಷ್ಠ ಉಗುರುಗಳು. ನಾವು ನಖಸ್ತುತಿಯಲ್ಲಿ ಕೇಳ್ತೇವೆ, ಪಾಂತಸ್ಮಾನ್ ಪುರುಹೂತ ವೈರಿಬಲವನ್ ಮಾತಂಗ ಮಾತ್ಯದ್ಘಟ ಅಂತ. ಪ್ರತ್ಯೇಕ ವಜ್ರಾಯಿತಾಹ, ಆ ಒಂದೊಂದು ಉಗುರುಗಳು ಕೂಡ ಒಂದೊಂದು ವಜ್ರಾಯುಧದಂತೆ ಸಮಾನವಾಗಿದೆ ಎಂಬುದಾಗಿ ಪಂಡಿತಾಚಾರ್ಯರು ಹೇಳ್ತಾರೆ. ಪ್ರತ್ಯೇಕ ವಜ್ರಾಯಿತಾಹ ಶ್ರೀಮದ್ ಕಂಠೀರವಾಸ್ಯ ಪ್ರತತ ಸುನಕರ ದಾರಿತಾ ರಾತಿದೂರ ಪ್ರಧ್ವಾಂತ ಶಾಂತ ಪ್ರವಿತತ ಮನಸ್ಸ ಭಾವಿತಾ ಭೂರಿಭಾಗೈಹಿ ನಾಕಿ ವೃಂದೈಹಿ ಅಂತ ದೇವಾನುದೇವತೆಗಳು ಕೂಡ ಆ ಪರಮಾತ್ಮನ ಉಗುರನ್ನು ಉಪಾಸನೆ ಮಾಡ್ತಾರೆ ಎಂಬುದಾಗಿ ಹೇಳ್ತಾರೆ. ಹಾಗಾಗಿ ಅತ್ಯಂತ ಶ್ರೇಷ್ಠವಾದಂತಹ ಉಗುರುಗಳು ಅದು ಪರಮಾತ್ಮನ ಉಗುರುಗಳು.
ಅಂತಹ ಉಚ್ಚ ನಖಾದೆ, ಶ್ರೇಷ್ಠ ಉಗುರು ಮುಂತಾದಂತಹ ಅನೇಕ ಅವಯವಗಳುಳ್ಳವನೇ ಅಂತ ಹೇಳ್ತಾ ಇದ್ದಾರೆ. ಇಲ್ಲಿ ಯಾಕೆ ಉಗುರನ್ನು ಹೇಳಿದ್ರು ಅಂದ್ರೆ, ಸಾಮಾನ್ಯವಾಗಿ ಉಗುರನ್ನು ಯಾರು ಅಷ್ಟು ಹೇಳೋದಿಲ್ಲ. ಕಣ್ಣು, ಕಿವಿಯೋ, ಮೂಗು ಅಥವಾ ಪಾದವನ್ನು ಹೇಳ್ತಾರೆ. ಯಾರೂ ಹೇಳದೇ ಇರುವಂತಹ ಉಗುರನ್ನು ಇಲ್ಲಿ ಆಚಾರ್ಯ ಯಾಕೆ ಪ್ರಧಾನವಾಗಿ ಹೇಳಿದ್ರು ಅಂತ ಹೇಳಿದ್ರೆ, ಪರಮಾತ್ಮನ ಉಗುರಿಗೂ ಕೂಡ ಅಷ್ಟು ಸಾಮರ್ಥ್ಯ ಇದೆ, ಅದರ ಕಾಂತಿ ಅಷ್ಟು ವೈಭವದಿಂದಾಗಿದೆ ಎಂಬುದಾಗಿ ತಿಳಿಸಲಿಕ್ಕೋಸ್ಕರ ಪರಮಾತ್ಮನಲ್ಲಿ ದೇಹದಲ್ಲಿ ಇರುವಂತಹ ಕೂದಲಾಗಲಿ ಉಗುರಾಗಲಿ ನಮ್ಮ ನಿಮ್ಮ ಶರೀರದಲ್ಲಿ ಇರುವಂತೆ ಅದು ವ್ಯರ್ಥವಾದದ್ದಲ್ಲ, ಅದು ಕೂಡ ಅತ್ಯಂತ ಶಕ್ತಿ ಸಾಮರ್ಥ್ಯವುಳ್ಳದ್ದು, ಮಹಾತ್ಮ್ಯವುಳ್ಳದ್ದು ಎಂಬುದನ್ನು ತಿಳಿಸಲಿಕ್ಕೋಸ್ಕರ ಆಚಾರ್ಯರು ಇಲ್ಲಿ ಉಚ್ಚ ನಖಾದೆ ಅಂತ ಉಗುರನ್ನು ಇಟ್ಟುಕೊಂಡು ಹೇಳಿದ್ದಾರೆ. ಹೀಗೆ ಪರಮಾತ್ಮನ ಉಗುರನ್ನು ಹೇಳಿ ಮುಂದೆ ಪರಮಾತ್ಮನ ಮೊಣಕಾಲು, ಜಂಘ, ಜಂಘಾಮಿತ ಶಕ್ತಿ ಅಂತ ಪರಮಾತ್ಮನ ಮೊಣಕಾಲನ್ನು ವರ್ಣನೆ ಮಾಡ್ತಾ ಇದ್ದಾರೆ. ಶ್ಲೋಕ ಹೇಳ್ತೇನೆ, ನೀವು ಹೇಳಿ. ಖಜತೂಣೀನಿಭ ಪಾವನವರ ಜಂಘಾಮಿತ ಶಕ್ತಿ ಕರುಣಾಪೂರ್ಣವರಪ್ರದ ಚರಿತಂ ಜ್ಞಾಪಯಮೇತೆ. ಖಜ ತುಣೀನಿಭ ಪಾವನ ವರಜಂಘ ಅಂತ. ಖ ಅಂತ ಹೇಳಿದ್ರೆ ಆಕಾಶ, ಜ ಅಂತ ಹೇಳಿದ್ರೆ ಹುಟ್ಟಿದ್ದು, ಖಜ ಅಂತ ಹೇಳಿದ್ರೆ ಆಕಾಶದಲ್ಲಿ ಹುಟ್ಟಿದ್ದು ಅಂತ. ಆಕಾಶದಲ್ಲಿ ಹುಟ್ಟಿದ್ದು ಯಾವುದು ಅಂತ ಹೇಳಿದ್ರೆ ಇಂದ್ರಧನುಷಿ, ಇಂದ್ರದೇವರ ಧನುಸ್ಸು. ಆ ಇಂದ್ರದೇವರ ಧನುಸ್ಸು ಹುಟ್ಟಿದ್ದು ಆಕಾಶದಲ್ಲಿ. ಅಂತಹ ಆಕಾಶದಲ್ಲಿ ಹುಟ್ಟಿದಂತಹ ಇಂದ್ರದೇವರ ಧನಸ್ಸು ಏನಿದೆ ಖಜ, ಆ ಇಂದ್ರ ಧನಸ್ಸುಗಳು ತೂಣೀನಿಭ. ತೂಣೀನಿಭ ಅಂತ ಹೇಳಿದ್ರೆ ಆ ಸಾಮಾನ್ಯವಾಗಿ ಧನಸ್ಸು ಅಂತ ಹೇಳಿದ್ರೆ ತೆಳ್ಳಗೆ ಇರುತ್ತೆ ಬಿಲ್ಲು. ಆದ್ರೆ ಇಂದ್ರದೇವರ ಧನಸ್ಸು ಹಾಗಿಲ್ಲ, ಅದು ತೂಣೀನಿಭ, ತೂಣಿ ಅಂತೆ ಇದೆ ಅಂತ. ತೂಣಿ ಅಂತ ಹೇಳಿದ್ರೆ ಬತ್ತಳಿಕೆ, ಅಂದ್ರೆ ಆ ಯುದ್ಧ ಮಾಡುವಂತಹ ಸೈನಿಕರು, ಮಹಾರಾಜರು ತಮ್ಮ ಬೆನ್ನಿಗೆ ಒಂದು ಹಾಕೊಂಡಿರ್ತಾರೆ, ಅದರಲ್ಲಿ ಎಲ್ಲ ಬಾಣಗಳನ್ನು ಕೂಡ ಇಟ್ಕೊಂಡಿರ್ತಾರೆ. ಬಾಣಗಳನ್ನು ಇಟ್ಟುಕೊಳ್ಳುವಂತಹ ಒಳ್ಳೆ ಸ್ಪೇಸಿಯಸ್ ಆಗಿರುತ್ತೆ, ಯಾಕಂದ್ರೆ ಅಷ್ಟು ಬಾಣಗಳು ಹಿಡಿಬೇಕು, ಹಾಗಾಗಿ ದೊಡ್ಡದಿರುತ್ತೆ. ಈ ಪರಮಾತ್ಮನ ಧನಸ್ಸು ಹೇಗೆ, ಇಂದ್ರದೇವರ ಧನಸ್ಸು ಹೇಗಿದೆ ಅಂತ ಹೇಳಿದ್ರೆ ತೂಣಿ ನಿಭ, ಬತ್ತಳಿಕೆಯಂತೆ ಇದೆ ಅಂತೆ. ಅಂದರೆ ಸಾಮಾನ್ಯ ಧನಸ್ಸು ತೆಳ್ಳಗೆ ಇರುತ್ತೆ, ಆದರೆ ಇಂದ್ರದೇವರ ಧನಸ್ಸು ಹಾಗಿಲ್ಲ, ಅದು ತೂಣಿಯಂತೆ ಇದೆ. ಬತ್ತಳಿಕೆ ಯಾವ ರೀತಿಯಾಗಿ ದಷ್ಟಪುಷ್ಟವಾಗಿ ಗಟ್ಟಿಯಾಗಿ ದಪ್ಪಗೆ ಇರುತ್ತೋ, ದೊಡ್ಡದಾಗಿ ಇರುತ್ತೋ, ಆ ರೀತಿಯಾಗಿ ಇಂದ್ರದೇವರ ಧನಸ್ಸು ಕೂಡ ಒಳ್ಳೆ ಗಟ್ಟಿಯಾಗಿ ಬತ್ತಳಿಕೆಯಂತೆ ಇದೆ ಅಂತ ಹೇಳ್ತಾ ಇದ್ದಾರೆ. ಅಂತಹ ತೂಣೀ ನಿಭ, ಬತ್ತಳಿಕೆಯಂತೆ ಇರುವಂಥದ್ದು ಇಂದ್ರನ ಧನುಸ್ಸುಗಳು. ಅದಕ್ಕೆ ಪಾವನ ವರಜಂಗಾಮಿ, ಪಾವನ ವರಜಂಗ, ಆ ರೀತಿಯಾಗಿ ಇಂದ್ರನ ಧನುಸ್ಸಿನಂತೆ ಪರಮಾತ್ಮನ ಮೊಣಕಾಲು ಇದ್ದಾವೆ ಎಂಬುದಾಗಿ ಹೇಳ್ತಾ ಇದ್ದಾರೆ. ಪಾವನ ವರಜಂಗ, ಪಾವನ ಅಂದ್ರೆ ಒಳ್ಳೆಯ ಪವಿತ್ರವಾದದ್ದು, ವರ ಅಂದ್ರೆ ಶ್ರೇಷ್ಠವಾದದ್ದು, ಜಂಘ ಅಂದ್ರೆ ಮೊಣಕಾಲು. ಅಂದ್ರೆ ಪರಮಾತ್ಮನ ಮೊಣಕಾಲು ಹೇಗಿದ್ದಾವೆ ಅಂತ ಹೇಳಿ ಇಂದ್ರದೇವರ ಧನುಸ್ಸಿನಂತೆ ಇದೆ ಅಂತ. ಇಂದ್ರದೇವರ ಧನುಸ್ಸು ಹೇಗಿದೆ? ಬತ್ತಳಿಕೆಯಂತೆ ಒಳ್ಳೆ ದಷ್ಟಪುಷ್ಟವಾಗಿ ದುಂಡಗೆ ಇದೆ. ಪರಮಾತ್ಮನ ಪಾದಗಳು ಕೂಡ ಆ ರೀತಿಯಾಗಿ ದಷ್ಟಪುಷ್ಟವಾಗಿ ದುಂಡಗೆ ಇದ್ದಾವೆ ಎಂಬುದಾಗಿ ಹೇಳ್ತಾ ಇದ್ದಾರೆ. ಅಂತಹ ಖಜ ತೂಣೀನಿಭ ಪಾವನ ವರಜಂಘ ಮತ್ತೆ ಅಮಿತ ಶಕ್ತೆ. ಅಮಿತ ಶಕ್ತೆ ಎನ್ನುವಂತಹ ಶಬ್ದಕ್ಕೆ ಅರ್ಥ ಮಿತ ಅಂತ ಹೇಳಿ ಒಂದು ಮಿತಿ, ಲಿಮಿಟ್ ಅಂತ. ಪರಮಾತ್ಮನ ಶಕ್ತಿ ಅದಕ್ಕೆ ಲಿಮಿಟ್ ಅನ್ನೋದಿಲ್ಲ. ಅಮಿತವಾದಂತಹ ದಿವ್ಯವಾದಂತಹ ಶಕ್ತಿ ಉಳ್ಳಂಥವನು ಪರಮಾತ್ಮ. ಹಾಗಾಗಿ ಪರಮಾತ್ಮನಿಗೆ ಅಮಿತ ಶಕ್ತಿ ಎಂಬುದಾಗಿ ಹೆಸರು. ಹೀಗೆ ಖಜ ತೂಣೀನಿಭ ಪಾವನ ವರಜಂಘ ಅಮಿತ ಶಕ್ತೆ. ಪರಮಾತ್ಮನ ಮೊಣಕಾಲುಗಳು ಹೇಗಿದ್ದಾವೆ ಅಂತ ಹೇಳಿದ್ರೆ ಇಂದ್ರದೇವರ ಧನುಸ್ಸಿನಂತೆ ಇದ್ದಾವೆ. ಇಂದ್ರದೇವರ ಧನುಸ್ಸು ಅದು ಬತ್ತಳಿಕೆಯಂತೆ ಒಳ್ಳೆ ದುಂಡಗೆ ದಷ್ಟಪುಷ್ಟವಾಗಿ ಇರುತ್ತೆ. ಆ ರೀತಿಯಾಗಿ ಪರಮಾತ್ಮನ ಮೊಣಕಾಲುಗಳು ಕೂಡ ದಷ್ಟಪುಷ್ಟವಾಗಿ ಇಂದ್ರದೇವರ ಧನುಸ್ಸಿನಂತೆ ಸುಂದರವಾಗಿ ಇದ್ದಾವೆ. ಅಂತಹ ಪರಮಾತ್ಮ ಅಮಿತ ಶಕ್ತೆ. ಅಮಿತ ಶಕ್ತೆ ಅಂತ ಹೇಳಿದ್ರೆ ಕೊನೆಯಿಲ್ಲದೆ ಇರುವಂತಹ ಶಕ್ತಿ ಉಳ್ಳಂಥವನು. ಅಂದ್ರೆ ಪರಮಾತ್ಮನ ಶಕ್ತಿಗೆ ಒಂದು ಲಿಮಿಟ್. ಉದಾಹರಣೆ, ನಮ್ಮ ಶಕ್ತಿಗೆ ಒಂದು ಲಿಮಿಟ್ ಅಂತ ಇರುತ್ತೆ. ಒಂದು 10 kg ಎತ್ಬೋದು, 20 kg ಎತ್ಬೋದು, 30 kg ಎತ್ಬೋದು, ಅದಕ್ಕಿಂತ ಮುಂದೆ ಎತ್ತಲಿಕ್ಕೆ ಆಗೋದಿಲ್ಲ. ಆದರೆ ಪರಮಾತ್ಮನ ಶಕ್ತಿಗೆ ಆ ರೀತಿಯಾದಂತಹ ಯಾವುದೇ ರೀತಿಯಾದಂತಹ ಲಿಮಿಟ್ ಅನ್ನೋದಿಲ್ಲ. ಹಾಗಾಗಿ ಪರಮಾತ್ಮ ಅಮಿತ ಶಕ್ತಿ ಎಂಬುದಾಗಿ ಹೇಳ್ತಾ ಇದ್ದಾರೆ. ಇದು ಒಂದು ರೀತಿಯ ಅರ್ಥ, ಖಜತೂಣಿ ನಿಭ ಪಾವನ ವರಜಂಘಾಮಿತ ಶಕ್ತಿ ಅಂತ.
ಇನ್ನೊಂದು ಅರ್ಥ ಖಜ ಅಂತ ಹೇಳಿದ್ರೆ, ಖ ಅನ್ನೋದಕ್ಕೆ ಮನಸ್ಸು ಅಂತ ಅರ್ಥ ಇದೆ. ಸೊ ಖಜ ಅಂತ ಹೇಳಿದ್ರೆ ಮನಸ್ಸಿನಿಂದ ಹುಟ್ಟಿದವನು, ಅಂದ್ರೆ ಮನ್ಮಥ, ಕಾಮ. ಆ ಕಾಮನಿಗೆ ಮನ್ಮಥ ಅಂತ ಹೆಸರು ಯಾಕಂತ ಹೇಳಿದ್ರೆ ನಮ್ಮ ಮನಸ್ಸನ್ನು ಮಥನ ಮಾಡ್ತಾನೆ ಅಂತ. ಅಂದ್ರೆ ಮನಸ್ಸನ್ನು ನಮ್ಮ ಮನಸ್ಸನ್ನು ಕೆಡಿಸಿ ಹಾಕಿ ಬಿಡ್ತಾನೆ. ಮಥನ ಅಂದ್ರೆ ಕಡಿಯೋದು ಅಂತ. ಅಂದ್ರೆ ನಮ್ಮ ಮನಸ್ಸಿನಲ್ಲಿ ಪ್ರವೇಶ ಮಾಡಿ ನಮ್ಮ ಮನಸ್ಸನ್ನು ಕಡೆದು ನಮ್ಮ ಮನಸ್ಸನ್ನು ಅಲ್ಲೋಲ ಕಲ್ಲೋಲ ಮಾಡಿ ಹಾಕ್ತಾನೆ. ಹಾಗಾಗಿ ಅವನಿಗೆ ಮನ್ಮಥ, ಮನಸ್ಸನ್ನು ಮಥನ ಮಾಡುವವನು ಅಂತ ಹೆಸರು. ಆ ಮನ್ಮಥನ ಹತ್ತಿರ ಕಾಮ ಬಾಣಗಳು ಇರ್ತವೆ. ಆ ಕಾಮ ಬಾಣಗಳನ್ನು ಇಟ್ಕೊಳ್ಳಿಕ್ಕೆ ಒಂದು ಬತ್ತಳಿಕೆ ಇರುತ್ತೆ. ಹಾಗಾಗಿ ಖಜ ಅಂತ ಹೇಳಿದ್ರೆ ಮನ್ಮಥ. ಆ ಮನ್ಮಥನ ತೂಣಿ ಅಂದ್ರೆ ಬತ್ತಳಿಕೆಗಳು, ಆ ಬತ್ತಳಿಕೆಯಂತೆ ಪರಮಾತ್ಮನ ಮೊಣಕಾಲು ಇದ್ದಾವೆ ಅಂತ. ಎರಡು ಒಂದೇ ತಾತ್ಪರ್ಯ. ಆದ್ರೆ ಅಲ್ಲಿ ಖಜ ಅಂತ ಹೇಳಿದ್ರೆ ಇಂದ್ರದೇವರ ಧನಸ್ಸು, ಇಲ್ಲಿ ಖಜ ಅಂತ ಹೇಳಿದ್ರೆ ಮನ್ಮಥ. ಆ ಮನ್ಮಥನ ಬತ್ತಳಿಕೆಯಂತೆ ದಷ್ಟಪುಷ್ಟವಾದಂತಹ ಮೊಣಕಾಲು ಪರಮಾತ್ಮನ ಮೊಣಕಾಲುಗಳು ಅಂತ. ಇನ್ನೊಂದು ಅರ್ಥದಲ್ಲಿ ಆ ಇಂದ್ರದೇವರ ಧನಸ್ಸಿನಂತೆ ದಷ್ಟಪುಷ್ಟವಾದಂತಹ ಮೊಣಕಾಲು ಪರಮಾತ್ಮನ ಮೊಣಕಾಲು ಅಂತಹ ಪರಮಾತ್ಮನೇ ಅಮಿತ ಶಕ್ತಿ ಅಂದ್ರೆ ಕೊನೆ ಇಲ್ಲದೆ ಇರುವಂತಹ ಶಕ್ತಿ ಉಳ್ಳಂಥವನೇ ನೀನು ನಿನ್ನ ದಿವ್ಯವಾದಂತಹ ಚರಿತಂ ಜ್ಞಾಪಯ ಮೇತೆ, ನನಗೆ ನಿನ್ನ ದಿವ್ಯವಾದಂತಹ ಚರಿತ್ರೆಯನ್ನು ತಿಳಿಸಿಕೊಟ್ಟು ಅನುಗ್ರಹ ಮಾಡು ಎಂಬುದಾಗಿ ಪ್ರಾರ್ಥನೆ ಮಾಡ್ತಾ ಇದ್ದಾರೆ ಆಚಾರ್ಯರು. ಇಲ್ಲಿಗೆ ಒಟ್ಟು 10 ಶ್ಲೋಕಗಳ ಚಿಂತನೆ ಮುಗಿಯುತ್ತೆ. ಮುಂದಿನ ಶ್ಲೋಕಗಳ ಚಿಂತನೆಯನ್ನು ನಾಳೆ ದಿವಸ ಪಾಠ ಮಾಡೋಣ ಎಂಬುದಾಗಿ ಹೇಳ್ತಾ ಇಂದಿನ ಪಾಠವನ್ನು ಶ್ರೀಕೃಷ್ಣಾರ್ಪಣ.